ಶಿವಾನಂದ ಅಂಗಡಿ ಅಂತ, ನಾನು ಬಾಗಲಕೋಟೆ ಡಿಸ್ಟ್ರಿಕ್ಕಿಂದ ಬಂದಿದ್ದೀನಿ.
ನನ್ನ ಹೆಸರು ಶಿವರಾಜ್ ಕುಮಾರ್ ಅಂತ, ನಾನು ಬಿಜಾಪುರ ವಿಶ್ವನಾಥ್ ಜಿಲ್ಲೆಯಿಂದ ಬಂದಿದ್ದೀನಿ.
ಸರ್, ನನ್ನ ನಾನು ಶಿವಾನಂದ್ ಬಿರಾದರ್ ಅಂತ, ಬಿಜಾಪುರ ಡಿಸ್ಟ್ರಿಕ್ಟ್ ಬಂದಿದ್ದೀನಿ, ಇಲ್ಲೇ ಮೈಸೂರು ರೇಂಜ್ಗೆ ಬರ್ತೀನಿ.
ನನ್ನ ಹೆಸರು ಶಿವಾನಂದ್ ಅಂತ, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ನಮ್ದು ಬಂದು ಬೆಂಗಳೂರು ಸಿಟಿ ರೇಂಜ್ಗೆ ನಾವು ಸೆಲೆಕ್ಟ್ ಆಗಿರೋದು ಪಿ ಎಸ್ ಐ.
ನನ್ನ ಹೆಸರು ಶಿವರಾಮ್ ಅಂತ, ನಾನು ದಕ್ಷಿಣ ಕನ್ನಡ ಜಿಲ್ಲೆ, ನಾನು ಮಂಗಳೂರು ರೇಂಜ್ಗೆ ಸೆಲೆಕ್ಷನ್ ಆದೆ.
ಶಿವಪ್ರಸಾದ್ ಪಾಟೀಲ್ ಅಂತ, ಗದಗ ಜಿಲ್ಲೆ, ದಾವಣಗೆರೆ ಡಿಸ್ಟಿಕ್ಗೆ.
ಶಿವಾನಂದ್ ತುಳಸಿಗಿರಿ ಅಂತ, ಒಂದು ಬಾಗಲಕೋಟೆ.
ಶಿವರಾಜ್ ಪಾಟೀಲ್, ಬಾಗಲಕೋಟೆ.
ಶಿವಕುಮಾರ್ ಅಂತ ಹೇಳಿ ಸರ್.
ಸರ್, ನನ್ನ ಹೆಸರು ಶಿವಪ್ರಸಾದ್ ಅಂತ, ಮಂಡ್ಯ ಜಿಲ್ಲೆ.
ಫಸ್ಟ್ ಅದು ಶ್ರೀಮಂತನೇ ಆಗಿರಲಿ ಬಡವನೇ ಆಗಿರಲಿ, ಅವನ ವ್ಯಕ್ತಿ ಒಬ್ಬ ಒಂದೇನೋ ಅವ್ನು ಬಂದು ಅವನ ಅವನದೇನೋ ಒಂದು ಪ್ರಾಬ್ಲಮ್ ಆಗಿದೆ, ಅದನ್ನ ಹೇಳ್ಕೊಳಕ್ಕೆ ಮಾತ್ರ ಹೇಳ್ಕೊಳಕ್ಕೆ ಬಂದಿರ್ತಾನೆ. ಅದೇನಿದೆ ಕೇಳಿ ಅದನ್ನ ಅವನಿಗೆ ಅವನಿಗೆ ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕು, ಲೀಗಲಿ ಆಗಲಿ ಹ್ಯೂಮನ್ ನಾವು ಮನುಷ್ಯ ಮಾನವೀಯತೆಯಿಂದ ಏನು ಮಾಡಬೇಕು ಅದನ್ನ ಮಾಡ್ಬೇಕು ಸರ್. ಅವನ ಅವನ ಅವ್ನ ಸ್ಟೇಟಸ್ ಏನಿದೆ ಅಂತ ನೋಡಿ ಮಾಡ್ಬೇಕು ಪೊಲೀಸಿಂಗ್ ಅಲ್ಲಿ
ಅದು ಕಷ್ಟ ಆಗುತ್ತೆ, ಆ ಟೈಮಲ್ಲಿ ಕಷ್ಟ ಆಗುತ್ತೆ ನಿಮಗೆ, ಪ್ರೆಷರ್ ಬರ್ತದೆ.
ರಾಜಕೀಯವಾಗಿ ಏನಾಗ್ತದೆ
ಈಗ ಒಂಬತ್ತು ತಿಂಗಳಿಂದ ನೀವು ಪ್ರೊಫೆಷನರಿಗೆಲ್ಲ ಹಾಸನ ಬೇರೆ ಬೇರೆ ಸ್ಟೇಷನ್ ಅಲ್ಲಿ ನೋಡ್ಕೊಂಡ್ ಬಂದಿದ್ದೀರಲ್ಲ, ಅದೆಲ್ಲ ಹಿಂಗೆ ನಡೀತಾ ಇದೆಯಾ? ಎಲ್ಲ ಹಿಂಗೆ ಹೋಗ್ತಾ ಇದೆಯಾ?
ಹ್ಮ್, ಹೇಳೋದಲ್ಲ ಆ ಥರ.
ನಿಜಕ್ಕೂ ನ್ಯಾಯಸಮ್ಮತವಾಗಿ ನಡೀತಾ ಇದೆ.
ಸರ್, ಇವ್ರು ರಾಜಕೀಯ ವ್ಯಕ್ತಿಗಳು ಯಾವಾಗ ಫೋನ್ ಮಾಡ್ತಾರೆ ಅಂದ್ರೆ ಸರ್, ಅವ್ರು ಹೋಗ್ಬಿಟ್ಟು ಹೇಳ್ತಾರೆ ಅವ್ರಿಗೆ, ವ್ಯಕ್ತಿಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ ಏನ್ ಹೇಳ್ತಾರೆ, ನಮ್ದು ಈ ತರ ಈ ತರ ಆಗಿದೆ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ನೈಜತೆ ಗೊತ್ತಿರಲ್ಲ, ಇಲ್ಲಿ ಯಾವ ತರ ಸಮಸ್ಯೆ ಆಗಿರುತ್ತೆ ಅಂತ ಗೊತ್ತಿರಲ್ಲ. ಒಂದ್ ಸೈಡ್ ಸ್ಟೋರಿ ಗೊತ್ತಿರುತ್ತೆ.
ಅಲ್ಲ, ಎಲ್ಲ ಗೊತ್ತಿದ್ರು ಕೂಡ ನಾಟಕ ಮಾಡ್ತಾರೆ.
ಅವಾಗ ತಿಳಿಸಿ ಹೇಳ್ಬೇಕು ಸರ್, ಕಾನೂನು ತಿಳಿಸಿ ಹೇಳ್ಬೇಕು. ಕಾನೂನು ಈ ತರ ಇದೆ ಅಂತ ತಿಳಿಸಿ ಹೇಳಿದಾಗ ಅವ್ರು ಒಪ್ಕೋತಾರೆ.
ನೀವು ಕಾಂಟ್ರವರ್ಸಿಯಾಗಿ ಹೇಳಕ್ಕೂ ಆಗಲ್ಲ.
ಅದೇ ಸರ್,
ಅಲ್ಲ, ನೀ ನಿಮ್ಮ ಮನ್ಸಿಗೆ ಹೆಂಗ್ ಅನ್ಸುತ್ತೆ ತಿಳ್ಕೊಳಕ್ ನಾವು ಅಷ್ಟೇ ಕೇಳಿದ್ ನಾವು. ನಿಮ್ಮ ಮನ್ಸಿಗೆ ಹೆಂಗ್ ಬರುತ್ತೆ ಅಂತ ನೀವು ಆಲ್ರೆಡಿ ಅರ್ಥ ಆಗಿದೆ, ಆ ಸ್ಟೇಷನ್ ಏನೇ ನಡೆಯುತ್ತೆ ಎಲ್ಲ ಗೊತ್ತಿತ್ತು ನಿಮ್ಗೆ ಆಲ್ರೆಡಿ. ವಿಷಯ ಹೇಳಕ್ ಆಗಲ್ಲ ನಿಮ್ ಕೈಲಿ ಅಷ್ಟೇ.
ಆಸ್ ಆಫ್ ನಮ್ದು ಅನ್ಡಿಸ್ಟರ್ಬ್ ಮೈಂಡ್ ಅದ, ಪ್ಯೂರ್ ಮೈಂಡ್. ನಮಗೆ ಏನು ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಬಗ್ಗೆ ಗೊತ್ತಿಲ್ಲ. ಬಟ್ ಇವತ್ತಿಗೆ ಏನಂದ್ರೆ ನಾವು ಇವತ್ತಿಗೆ ಬಡವರ ಪರವಾಗಿ ನಿಂದಿರ್ತೀವಿ ಅಂತ ಹೇಳ್ತಾ ಇದೀವಿ. ಟ್ರೈನಿಂಗ್ ಮುಂದೆ ಪ್ರಾಕ್ಟಿಕಲ್ ಯಾವಾಗ ಸ್ಟೇಷನ್ ಅಟ್ಯಾಚ್ ಆಗ್ತೀವಲ್ಲ ಅವತ್ತು ನಿಂದಿರ್ತೀವಿ. ಏನ್ ಪ್ರಾಬ್ಲಮ್ ಅಂತ ನಮ್ಗೆ ಗೊತ್ತಾಗಿಲ್ಲ.
ಹಂಗೆ ನಿಲ್ಲಿ ಅಂತ ಆಸೆ ನಮ್ಗೆ.
ಸೀನಿಯಾರಿಟಿ ಬಂದಂಗ್ ಬಂದಂಗೆ
ಎಷ್ಟೇ ಕಷ್ಟ ಆದ್ರೂ ಬಿಡಬೇಡಿ, ನಿಲ್ಬೇಕು ಹಂಗೆ.
ಸಾರ್ಗಳಾದ
ನೀವು ಹೊಸದಾಗಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ರೆ ಎಲ್ಲರಿಗೂ ಹೊಸ್ತಲ್ವಾ? ಆದ್ರೆ ಈಗ ಏನಾಗಿದೆ ಅಂದ್ರೆ ಪ್ರೆಸೆಂಟ್ ಪ್ರೊಫೆಷನರಿ ಇರ್ಬೋದು ಅಥವಾ ಡ್ಯೂಟಿ ಒಂದು ಸ್ಟೇಷನ್ ನಾಲ್ಕು ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಅವರಿಗೆ ಪೊಲೀಸ್ ವೆಹಿಕಲ್ಗಳು ಮೊದ್ಲಂಗಿಲ್ಲ, ಅವ್ರ ಗಾಡಿಲೇ ಓಡಾಡ್ಬೇಕು. ಆಮೇಲೆ ಜಾಸ್ತಿ ಎನ್ಕ್ವೈರಿ, ಮರ್ಡ್ರು, ಥೆಫ್ಟ್ಗಿಂತ ಬಂದೋಬಸ್ತ್ಗೆ ಜಾಸ್ತಿ ಆಗ್ತಿದ್ದಾರೆ ಸರ್. ಈಗ ನೀವು ಯಾವ ಸ್ಟೇಷನ್ ನೋಡಿ ಜಾಸ್ತಿ ಮೂರ್ ಮೂರು ಜನ ಅಂತ ಸಂದರ್ಭ.
ಅವರು ನಮ್ಮ ಹತ್ರ ಬರೋದಲ್ಲ, ನಾವೇ ಮನೆಗೆ ಹೋಗಿ ಅವರ ಅಹವಾಲುಗಳನ್ನ ಆ, ತಿಳ್ಕೊಂಡು ಸ್ವೀಕರಿಸಿ ಅದಕ್ಕೆ ಸೂಕ್ತ ಪರಿಹಾರ ಅಲ್ಲೇ ಏನಾದ್ರು ಪರಿಹಾರ ಸಿಗಂಗಿದ್ರೆ ಅಲ್ಲೇ ಕೊಡ್ತೀವಿ. ಅಲ್ಲಿ ಪರಿಹಾರ ಸಿಗ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ನಾ- ನಮ್ಮ ಹೈಯರ್ ಸ್ಟೇಷನ್ ಲೆವೆಲ್ಗೋ ಅಥವಾ ನಮ್ಮ ಹೈಯರ್ ಆಫೀಸ್ಗೋ ತಿಳಿಸಿ ಆ ಅವರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇದು ಈ ತರ ಆ, ನಾಗರಿಕ ಕೇಂದ್ರಿತ ಪೀಪಲ್ ಸೆಂಟ್ರಿಕ್ ಜಾಬ್ ನ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದೆ. ಅದಕ್ಕೆ ನಿಮ್ಮ ಮುಖಾಂತರ ಎಲ್ಲ ಜನಕ್ಕೂ ತಿಳಿಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ ನ ಹಮ್ಮಿಕೊಂಡಿದ್ದೀವಿ.
ಇದು ಮೊದಲು ಒಂಬತ್ತು ತಿಂಗಳು ತರಬೇತಿ ಇತ್ತು ಅಂತ ಹೇಳಿದ್ರಿ.
ಈಗ
Yes sir.
So ಈಗ ಅದನ್ನ ಮೂರು ತಿಂಗಳು ವಿಸ್ತರಿಸಿ ಒಂದು ವರ್ಷ ಆಗಿದೆ. ಸೊ ಹಿಂದಿನ ಈ ಹಿಂದೆ ನಿಮ್ ನಿಮ್ಗಿಂತ ಯಾರು ತರಬೇತಿಯನ್ನು ಪಡೆದಿದ್ದಾರೆ ಅವ್ರಿಗೆ ನಿಮ್ಮ ಇಲಾಖೆ ಕೆ ಪಿ ಎ ಕಡೆಯಿಂದ ಅಥವಾ ನಿಮ್ಮ ಮೇಲಧಿಕಾರಿಗಳಿಂದ ತರಬೇತಿ ಯಾವ ರೀತಿ ಇತ್ತು? ಸೊ ಈಗ ನೀವು ಬಂದಿದ್ದೀರಲ್ಲ, ಈಗ ಎರಡು ಸಾವಿರ ಆಧುನಿಕವಾಗಿ ಅವ್ರಿಗಿಂತ ವಿಭಿನ್ನವಾಗಿ ನಿಮ್ಗೆ ತರಬೇತಿ ಸಿಗ್ತಾ ಇದೆ?
Yes sir. Actually ನಮ್ ಹಿಂದಿನ ಬ್ಯಾಚ್ಗಳಲ್ಲಿ ಏನ್ ತರಬೇತಿ ಪಡೆದಿದ್ರು ಅದು ಏನಂತೀವಿ, ಕ್ಲಾಸಿಕಲ್ ಕ್ರೈಮ್ಸ್ ಅಂತ ಕರಿತೀವಿ. ಹಳೆ ರೀತಿ ಕ್ರೈಮ್, ಒಂದು ಕಳ್ತನ ಆಗಿರ್ಬೋದು, ಇವೆಲ್ಲ ಹಳೆ ತರ ಕ್ರೈಮ್ಗಳು. ಸೊ ಟ್ರೆಡಿಷನಲ್ ಕ್ರೈಮ್ಸ್ ಅಂತ ಕರಿತೀವಲ್ಲ. ಸೊ ಇವಾಗ ಏನಾಗ್ತಿದೆ, ಆ ಕ್ರೈಮ್ಸ್ ಎಲ್ಲ ಕಡಿಮೆ ಆಗ್ಬಿಟ್ಟು ಸೈಬರ್ ಕ್ರೈಮ್ಸ್ ಜಾಸ್ತಿ ಆಗ್ತಿದೆ, ಹೌದಲ್ಲ ಸರ್? ಸೈಬರ್ ಕ್ರೈಮ್ಸ್ ಮತ್ತೆ ಟೆಕ್ನಾಲಜಿಕಲ್ ಓರಿಯೆಂಟೆಡ್ ಕ್ರೈಮ್ಸ್ ಜಾಸ್ತಿ ಆಗ್ತಿದಾವೆ. ಸೊ ಹಂಗಾಗಿ ನಮ್ಗೆ ಏನ್ ಮಾಡ್ತಿದ್ದಾರೆ ಅವರು, ಈ ಸೈಬರ್ ಕ್ರೈಮ್ ರಿಲೇಟೆಡ್ ಹೆಚ್ಚಿಗೆ ಫೋಕಸ್ ಮಾಡಿ ಅದಕ್ಕೋಸ್ಕರನೇ ಒಂದ್ ತಿಂಗಳು ಜಾಸ್ತಿ ಮಾಡಿದ್ದಾರೆ. ಸೈಬರ್ ಕ್ರೈಮ್ಸ್ ನ ಯಾವ ತರ ನೀವು ಹ್ಯಾಂಡಲ್ ಮಾಡ್ಬೇಕಾಗುತ್ತೆ, ಯಾವ ತರ ಫೋಕಸ್ ಮಾಡ್ಬೇಕಾಗುತ್ತೆ, ಯಾವ ತರ ನೀವು ಸೈಬರ್ ಸೈಬರ್ ಕ್ರೈಮ್ಗಳನ್ನ ನೀವು ಸಾಲ್ವ್ ಮಾಡಬೇಕಾಗುತ್ತೆ ಅನ್ನೋದನ್ನ ಒಂದ್ ತಿಂಗಳು ಸೈಬರ್ ಕ್ರೈಮ್ಸ್ಗೋಸ್ಕರ ಜಾಸ್ತಿ ಮಾಡಿದ್ದಾರೆ. ಅದೇ ರೀತಿ ಪ್ರೀವಿಯಸ್ I P S ಅಂತಿತ್ತು sir, I P S, C R P C, Indian Evidence Act ಅಂತಿತ್ತು. ಸೊ ಅದೆಲ್ಲ ಆ, ಅದೆಲ್ಲ ಏನಾಗಿದೆ ಇವಾಗ B N S, B N S S, B S C ಆಗಿದೆ. ಸೊ ಅವರೆಲ್ಲ ನಮ್ಮ ಹಳೆ ಬ್ಯಾಚ್ ಅವರೆಲ್ಲ I P S ಅದನ್ನ I P C, C R P C ಅದನ್ನ ಕಲ್ತಿದ್ದಾರೆ. ಸೊ ನಾವು ಬಿ ಎನ್ ಎಸ್ ಈ ತರ ಹೊಸ ಲಾಸ್ ಕಲ್ ಇದು ಇದ್ರ ಪ್ರೊಸೀಜರ್ ಬೇರೆ ಇದೆ sir. C R P C ಅಲ್ಲಿ ಬಿ ಎನ್ ಎಸ್ ಎಸ್ ಗೆ ಪ್ರೊಸೀಜರ್ಸ್ ಡಿಫ್ರೆನ್ಸ್ ಇದೆ. ಸೊ ಆ ಡಿಫ್ರೆನ್ಸ್ ನಾವು ತಿಳ್ಕೊಬೇಕಾಗುತ್ತೆ. ಸೊ ಈ ತರ ಎಕ್ಸ್ಟ್ರಾ ನಮ್ಗೆ ಕಲ್ಸ್ಕೊಡ್ಬೇಕಂತಾನೆ ಅವರು ಮೂರ್ ತಿಂಗಳು ಜಾಸ್ತಿ ಮಾಡಿದ್ದಾರೆ ಸರ್ ಟ್ರೈನಿಂಗ್.
ಈಗ ನೀವು ಇಷ್ಟು ಇದುವರೆಗೆ ತರಬೇತಿ ತಗೊಂಡ್ರಲ್ಲ, ಈ ಕಾನೂನು ಚೌಕಟ್ಟೊಳಗಡೆ ಅಷ್ಟರೊಳಗಡೆನೆ ಕೆಲಸ ಮಾಡ್ಬೋದು ಅಂತ ಅನಿಸ್ತೋ, ಅಥವಾ ಈಗ ಪೀಪಲ್ ಫ್ರೆಂಡ್ಲಿ ಅಂತ ಹೇಳ್ತಾರೆ, ಜನಸಾಮಾನ್ಯರ ಜೊತೆ ಬೆರೆತು ಕೆಲಸ ಮಾಡಿದಾಗ ಸಕ್ಸಸ್ ಆಗ್ತೀವಿ ಅಂತ ಅನ್ಸುತ್ತೋ, ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಕಮ್ಯುನಿಟಿ ಪೊಲೀಸಿಂಗ್ ಅಂತ ಕರಿತೀವಿ ಸರ್ ನಾವು, ಸಮುದಾಯ ಆಧಾರಿತ ಪೊಲೀಸಿಂಗ್ ಅಂತ ಕರಿತೀವಿ. ಸೊ ಸಮುದಾಯ ಆಧಾರಿತ ಪೊಲೀಸಿಂಗ್ ಅಲ್ಲಿ ನಾವು ಹೆಚ್ಚಿಗೆ ಸಕ್ಸಸ್ ಆಗ್ತೀವಿ. ಯಾಕಂದ್ರೆ ಪೀಪಲ್ ಸೆಂಟ್ರಿಕ್ ಅಂತ ಏನ್ ಹೇಳ್- ಏನ್ ಹೇಳ್ತೀವಿ ಅದರಲ್ಲೇ ನಾವು ಸಕ್ಸಸ್ ಆಗೋದು. ಯಾಕಂದ್ರೆ ನಾವ್ ಇರೋದೇ ಪೀಪಲ್ಗೆ ಸೇವೆ ಮಾಡೋದಕ್ಕೆ. ಸೊ ಅವ್ರನ್ನ ಜೊತೆ ಕೂಡಿಸ್ಕೊಂಡು ಅವ್ರನ್ನ ಭಾಗಿದಾರರಾಗಿ ಮಾಡ್ಕೊಂಡು ನಾವು ಪೊಲೀಸಿಂಗ್ ಮಾಡಿದ್ರೆ ನಿಜವಾಗ್ಲೂ ಸಕ್ಸಸ್ ಆಗ್ತೀವಿ. ಅದ್ರ ಜೊತೆಗೆ ಕಾನೂನು ಚೌಕಟ್ಟು ಯಾವುದೇ ರೀತಿ ಮೀರಬಾರ್ದು ಸರ್. ನಾವು ಕಾನೂನು ಚೌಕಟ್ಟಿನೊಳಗಡೆ ಜನರನ್ನ ಭಾಗವಹಿಸಿಕೊಂಡು ನಾವು ಈ ಪೊಲೀಸಿಂಗ್ ಮಾಡಿದ್ರೆ ನಾವು ನಿಜವಾಗ್ಲೂ ಸಕ್ಸಸ್ ಆಗ್ತೀವಿ ಅಂತ ನಮ್ಮ ನಮ್ಗೆ ಅನ್ಸಿದ್ದು.
ಈಗ ಇನ್ನೊಂದಾಗುತ್ತೆ, ಕೆಲವು ಪೊಲಿಟಿಕಲ್ ಇವೆಂಟ್ಸ್ ಇರುತ್ತೆ, ಯಾವುದೋ ದೊಡ್ಡ ಮೆಗಾ ಶೋಸ್ ಇರುತ್ತೆ, ವಿ ಐ ಪಿಗಳ ಮೂಮೆಂಟ್ಸ್ ಇರುತ್ತೆ. ಅಲ್ಲಿ ಬರುವಂಥದ್ದು ಮೇನ್ ಸ್ಟ್ರೀಮಲ್ಲಿ ಮೀಡಿಯಾ.
ಈಗಾಗಲೇ ಪಿ ಎಸ್ ಐ ಹುದ್ದೆಗಳಿಗೆ ಸೆಲೆಕ್ಟ್ ಆಗಿ ನಾವೇನ್ ಮಾಡ್ತಾ ಇದೀವಿ, ಕೆ ಪಿ ಎದಲ್ಲಿ ಟ್ರೈನಿಂಗ್ ತಗೋತಾ ಇದೀವಿ. ಕೆ ಪಿ ಎದಲ್ಲಿ ನಮ್ಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ತಿದ್ದಾರೆ ಹಾಗೂ ಇಲ್ಲಿ ಹಾಸನ್ ಬರೋ ಉದ್ದೇಶ ಏನಂದ್ರೆ, ನಮ್ಗೆ ಕೆ ಪಿ ಎದಿಂದ ಫೀಲ್ಡ್ ಅಂಡ್ ಆಪರೇಷನ್ ಅಂತ ಹೇಳ್ಬಿಟ್ಟು ಒಂದು ಕೋರ್ಸ್ ನ ಇಂಟ್ರೊಡ್ಯೂಸ್ ಮಾಡಿದ್ರು ಒಂದ್ ತಿಂಗಳು. ಅದರ ಉದ್ದೇಶ ಏನಂದ್ರೆ, ನಾವು ಫೀಲ್ಡ್ ಅಲ್ಲಿ ಈ ಪೊಲೀಸ್ ಜಾಬ್ ಯಾವ ತರ ಇದೆ, ಅದೇ ರೀತಿ ಬೇರೆ ಇಲಾಖೆಗಳೊಂದಿಗೆ ಯಾವ ತರ ನಾವು ಹೊಂದ್ಕೊಂಡು ಹೋಗ್ಬೇಕು, ಅದೇ ರೀತಿ ಸ- ಸಮಾಜದ ಜೊತೆ ಯಾವ ತರ ಹೊಂದ್ಕೊಂಡು ಹೋಗ್ಬೇಕು ಅನ್ನೋದನ್ನ ಆ, ಒಂಥರ ಟ್ರೈಲರ್ ತರ ಒಂದ್ ತಿಂಗಳು ಫೀಲ್ಡ್ ಅಂಡ್ ಆಪರೇಷನ್ ನಮ್ಗೆ ಕೊಟ್ರು. ಸೊ ಆ ಫೀಲ್ಡ್ ಅಂಡ್ ಆಪರೇಷನ್ ಅಲ್ಲಿ ನಾವು ಒಂದ್ ತಿಂಗಳಿಂದ ಹಾಸನ ಡಿಸ್ಟಿಕ್ ಅಲ್ಲೇ ಇದೀವಿ. ಒಬ್ಬೊಬ್ರು ಒಂದೊಂದು ಸ್ಟೇಷನ್ ಅಲ್ಲಿ ಅಲರ್ಟ್ ಆಗಿದ್ವಿ. ನಾನ್ ಬಂದ್ಬಿಟ್ಟು ಆ, ಹಾಸನ ಗ್ರಾಮಾಂತರ ಠಾಣೆಗೆ ಆಯ್ಕೆಯಾಗಿದ್ದೆ. ಅದೇ ರೀತಿ ಇವ್ರು ಬಂದ್ಬಿಟ್ಟು ಗ್ರಾಮಾಂತರ, ಸಾರಿ, ಸಿಟಿ ಸ್ಟೇಷನ್ ನಗರ ಠಾಣೆಗೆ ಇವರು ಇದ್ರು. ಅದೇ ರೀತಿ ಒಬ್ಬೊಬ್ರು ಒಂದೊಂದು ಠಾಣೆಯಲ್ಲಿ ಒಂದು ತಿಂಗಳು ನಾವು ಅಂತ ಹೇಳ್ಬಿಟ್ಟು ಫೀಲ್ಡ್ ಅಂಡ್ ಆಪರೇಷನ್ ಕೋರ್ಸ್ ನ ತಗೊಂಡಿದ್ವಿ. ಅಂದ್ರೆ ಯಾವ ತರ ಕಂಪ್ಲೇಂಟ್ಸ್ ಬರ್ತವೆ ಸ್ಟೇಷನ್ಸ್ಗೆ, ಆ ಕಂಪ್ಲೇಂಟ್ಸ್ ನ ನಮ್ಮ ಹೈಯರ್ ಆಫೀಸರ್ಸ್ ಅಂದ್ರೆ ಈಗಾಗಲೇ ಪಿ ಎಸ್ ಐ ಹುದ್ದೆಯಲ್ಲಿರುವಂತವರಾಗಿರ್ಬೋದು ಅಥವಾ ಇನ್ಸ್ಪೆಕ್ಟರ್ ಹುದ್ದೆಯಲ್ಲಿ ಇರುವಂತವರಾಗಿರ್ಬೋದು, ಯಾವ ತರ ಅದನ್ನ ಹ್ಯಾಂಡಲ್ ಮಾಡ್ತಾರೆ, ಅದೇ ರೀತಿ ಆ ಹ್ಯಾಂಡಲ್ ಮಾಡೋ ಪ್ರೊಸೀಜರ್ ಯಾವ ಪ್ರೋಸೆಸ್ ಯಾವ ತರ ಇರುತ್ತೆ, ಅದನ್ನ ನಮ್ಗೆ ನಾವು ಟ್ರೈನಿಂಗ್ಸ್ ಅಲ್ವಾ, ಇವಾಗ ತಾನೇ ಆಯ್ಕೆ ಆಗಿರೋದ್ರಿಂದ ಅದನ್ನ ತಿಳ್ಕೊಳ್ಳೋದಕ್ಕೆ ನಮ್ಗೆ ತುಂಬಾ ಹೆಲ್ಪ್ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟೆ ನಮ್ಗೆ ಈ ಕಾರ್ಯಕ್ಷೇತ್ರ ಭೇಟಿಯನ್ನ ಅಂದ್ರೆ ಫೀಲ್ಡ್ ಅಂಡ್ ಆಪರೇಷನ್ ಕೋರ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ನಮ್ಮ ಕರ್ನಾಟಕ ಪೊಲೀಸ್ ಅಕಾಡೆಮಿ ವತಿಯಿಂದ. ಆ ತಿಂಗಳಲ್ಲಿ ನಮ್ಗಾಗಿರುವ ಅನುಭವಗಳಿಂದ ನೆಕ್ಸ್ಟ್ ಮತ್ತೆ ನಮ್ಗೆ ಆರ್ ತಿಂಗಳು ಟ್ರೈನಿಂಗ್ ಇದೆ. ಅದೇ ಕೆ ಪಿ ಅಲ್ಲಿ ಆರ್ ತಿಂಗಳು ಟ್ರೈನಿಂಗ್ ಇದೆ. ನಾವ್ ಯಾವ ತರ ಫೋಕಸ್ ಮಾಡ್ಬೇಕು, ಯಾ ಎಲ್ಲಿ ಸುಮ್ನೆ ಟ್ರೈನಿಂಗ್ ಕೊಟ್ರೆ ಆಗೋದಿಲ್ಲ. ಸೊ ಯಾವ್ದನ್ನ ನಾವು ಟ್ರೈನ್ ಅಪ್ ಆಗ್ಬೇಕು ಜಾಸ್ತಿ. ಆ, ಇವಾಗ ಸೇ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ವಿವಿಧ ರೀತಿಯ ಟ್ರೈನಿಂಗ್ ಇರ್ತಾವೆ ನಮ್ಗೆ, ವಿವಿಧ ರೀತಿಯ ಕೋರ್ಸ್ಗಳು ಇರ್ತವೆ. ಅದು ನಮ್ಗೆ ಫೀಲ್ಡ್ ಅಲ್ಲಿ ಯೂಸ್ ಆಗುತ್ತಾ ಇಲ್ವಾ ಅನ್ನೋದು ತಿಳ್ಕೊಬೇಕು ಫಸ್ಟ್ ನಾವು. ಸೊ ಫೀಲ್ಡ್ ಅಲ್ಲಿ ಇವಾಗ ನಾವು ಒಂದ್ ತಿಂಗಳು ಫೀಲ್ಡ್ ಅಲ್ಲಿ ನಮ್ಮ ಟೈಮ್ ನ ಸ್ಪೆಂಡ್ ಮಾಡಿರೋದ್ರಿಂದ ಫೀಲ್ಡ್ ಅಲ್ಲಿ ಯಾವ ತರ ಅದು ನಮ್ಗೆ ಯಾವ ತರ ಟ್ರೈನಿಂಗ್ ಜಾಸ್ತಿ ಫೋಕಸ್ ಮಾಡ್ಬೇಕು ನೆಕ್ಸ್ಟ್ ಆರು ತಿಂಗಳಲ್ಲಿ. ಅದೇ ರೀತಿ ಇಂಡೋರ್ ಔಟ್ಡೋರ್ ಅಂತ ಇರುತ್ತೆ ನಮ್ಗೆ ಕೆ ಪಿ ಅಲ್ಲಿ. ಸೊ ಇಂಡೋರ್ ಕ್ಲಾಸಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಯ್ತು ಆಗುತ್ತೆ ಅನ್ನೋದನ್ನ ನಾವು ಈ ಒಂದ್ ತಿಂಗಳಲ್ಲಿ ತಿಳ್ಕೊಂಡ್ವಿ. ಸೊ ಇವಾಗ ಹೊಸದಾಗಿ ಕ್ರಿಮಿನಲ್ ಲಾಸ್ ಇಂಟ್ರೊಡ್ಯೂಸ್ ಆಗಿದೆ, B N S, B N S S, B S C ಅಂತ. ಅವುಗಳನ್ನ ತಿಳ್ಕೊಂಡ್ರೇನೆ ನಾವು ನಾಳೆ ಇಲ್ಲಿ ಬಂದು ಕೆಲಸ ಮಾಡಕ್ ಹೆಲ್ಪ್ ಆಗುತ್ತೆ ಅವು. ಸೊ ಅದನ್ನ ನಾವು ಫೋಕಸ್ ಮಾಡಿ next K P Karnataka police academy ತರಬೇತಿಯಲ್ಲಿ ನಾವು ನೆಕ್ಸ್ಟ್ ನಮ್ಮ ನಿರ್ದೇಶಕರಾದ ನಿರ್ದೇಶಕರಿಗೆ ಆ- ಆ- ಅವುಗಳ ಬಗ್ಗೆ ಹೆಚ್ಚು ಫೋಕಸ್ ಮಾಡಿ ನಮ್ಗೆ ತಿಳಿಸ್ಕೊಡಿ ಅಂತ ಹೇಳೋದು. ಯಾಕಂದ್ರೆ ಒಂದ್ ತಿಂಗಳಲ್ಲಿ ನಾವು ಅದನ್ನ ತಿಳ್ಕೊಂಡಿದೀವಿ. ನಮ್ಮ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಅವ್ರು ಯಾವ ತರ ಕಾರ್ಯನಿರ್ವಹಣೆ ಮಾಡ್ತಿದ್ರು ಅನ್ನೋದನ್ನ ನಾವು ತಿಳ್ಕೊಂಡು ನೆಕ್ಸ್ಟ್ ಅದು ನಮ್ಗೆ ಯಾವ ಟ್ರೈನಿಂಗ್ ಅಲ್ಲಿ ಯಾವ ತರ ನಾವು ಅದನ್ನ ಫೋಕಸ್ ಮಾಡ್ಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ ಬಂದಿದ್ದು ಇದೇ ಉದ್ದೇಶದಿಂದ ಒಂದ್ ತಿಂಗಳಲ್ಲಿ ಒಂದ್ ತಿಂಗಳು ನಮ್ಗೆ ಫೀಲ್ಡ್ ಅಂಡ್ ಆಪರೇಷನ್ ಕೋರ್ಸ್ ಅಂತ ಹೇಳ್ಬಿಟ್ಟು ಒಂದ್ ತಿಂಗಳು ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ನಾವು ಒಂದ್ ತಿಂಗಳಿಂದ ಹಾಸನಲ್ಲಿದ್ದು ಅದನ್ನ ತಿಳ್ಕೊಂಡು ಇವಾಗ ನೆಕ್ಸ್ಟ್ ನಮ್ಮ ತರಬೇತಿ ಏನಿದೆ ಇನ್ನು ಮುಂದಿನ ಆರು ತಿಂಗಳ ತರಬೇತಿಯಲ್ಲಿ ಅವುಗಳನ್ನ ಹೆಚ್ಚಿಗೆ ಫೋಕಸ್ ಮಾಡಿ ನಮ್ಮನ್ನ ನಾವು ಸ್ವಲ್ಪ ಆ, ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಈ ಒಂದು ಪ್ರಯತ್ನ ಇದೆ. ಈ ಸ್ಯಾಂಡ್ವಿಚ್ ಕೋರ್ಸ್ ಅನ್ನೋದು ಒಂದು ಸಣ್ಣ ಪ್ರಯತ್ನ ಅಷ್ಟೇ.
ಈಗ ನೀವು ಮೀಡಿಯಾದಿಂದ ಏನ್ ಬಯಸ್ತೀರಿ?
ಈಗ ಏನಾಗಿದೆ ಅಂದ್ರೆ
ಈಗ ಬೇರೆ ಕಡೆ ಅದಕ್ಕೆ ಎಲ್ಲ ಕಡೆ ಆಗಿದೆಯಲ್ವಾ, ಇಲ್ಲಿ
ಮೂವ್ಮೆಂಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಾವು ಬರ್ತಿದ್ದಾರೆ ಅಂದ್ರೆ ಒಂದ್ ವಾರ ಬಿಫೋರೇ ಪ್ಲಾನ್ ಮಾಡ್ತಾ ಇರ್ತೀವಿ ಸರ್. ಅವ್ರು ಯಾವ ತರ ಬರ್ತಾರೆ, ಅವ್ರಿಗೆ ಬಂದೋಬಸ್ತ್ ಯಾವ ತರ ಕೊಡ್ಬೇಕು, ಆ ಬಂದೋಬಸ್ತಲ್ಲಿ ಫಸ್ಟ್ ಲೈನ್ ಅಲ್ಲಿ ಯಾರು ಇರ್ಬೇಕು, ಲಾಸ್ಟ್
ಅದು ಬಿಡಿ, ಅದು ನಿಮ್ಮ ಪ್ರೋಟೋಕಾಲ್ ಮಾಡ್ಕೊಳ್ಳಿ.
ಅದೆಲ್ಲ
ಫಾರ್ ಎಕ್ಸಾಂಪಲ್ ಈಗ ಇಲ್ಲಿಂದ ಬ್ಯಾರಿಕೇಡ್ ಹಾಕ್ಬಿಡ್ತಾರೆ, ನಿಮ್ಮ ಮೈಕ್ ಒನ್ ಮೈಕ್ ಟು ಯಾರೋ ಡಿ ಎಸ್ ಯಾರೋ ಹೇಳ್ಬಿಡ್ತಾರೆ, ಯಾರನ್ನು ಬಿಡ್ಬಿಡಪ್ಪ ಇಲ್ಲಿ ಮುಂದಕ್ಕೆ ಅಂತ. ನಾವು ಮೀಡಿಯಾ ಬರ್ತೀವಿ ಅಲ್ಲ, ಯಾಕಂದ್ರೆ ಮುಂದೆ ಎಲ್ಲ ನಿಂತ ಸಿಚುಯೇಷನ್ ನೀವು ಬೇಕಾದ ಫೇಸ್ ಮಾಡುವಂಥದ್ದು ಇದೇ ಬಹಳ ನಿಮಗೆ ಬರೋದೇ ಅಲ್ಲಿ ಆ ಪಾಯಿಂಟ್ ಇಂದಾನೇ ಇಶ್ಯೂಸ್ ಶುರುವಾಗೋದು. ನೀವು ಪಿ ಸಿ ನಿಮ್ಮ ಸಾಹೇಬ್ರಿದ್ದಾರೆ ಕೇಳಿದ್ರೆ ನೀವು ಎಸ್ ಐಗಳು ಅಲ್ಲೇ ಇರ್ತೀರಿ, ನೀವೇ ನಮಗೆ ಗೊತ್ತಿದ್ರು ಕೂಡ ಆ ಸಿಚುಯೇಷನ್ ಬಹಳ ಮುಖ್ಯ. ಆ ಏನ್ ಮಾಡ್ತೀರಿ ನೀವು? ನಾನು ಆಮೇಲೆ ಹೇಳ್ತೀನಿ ಏನ್ ಮಾಡ್ಬೋದು ನೀವು ಅಂತ.
ಸರ್, ಡೈನಮಿಕ್ ಅಪ್ರೋಚ್ ಇರ್ಬೇಕು ಸರ್. ಫಿಕ್ಸ್ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತಲ್ಲ, ಆ ಸಿಚುವೇಶನ್ ಏನ್ ನಿರ್ಧಾರ ತಗೋಬೇಕು ತಗೋಬೇಕಾಗುತ್ತೆ.
Yes, you are right. ಅವರು ಯಾವುದೇ ಕಾರಣಕ್ಕೂ ನಿಮ್ಮ ಸೀನಿಯರ್ಸ್ ಮೀಡಿಯಾದವನು ಅಥೆಂಟಿಕೇಟೆಡ್ ಬರೋದು. ಯಾರೋ ಒಬ್ಬ ಬಂದು ನಾನು ಮೀಡಿಯಾದವನು ಅಂತ ಟ್ರೆಸ್ ಪಾಸ್ ಮಾಡಲ್ಲ ಮಾತಾ. ಅವಾಗ ನಿಮ್ಮ ನಮ್ಮ ಕಮ್ಯುನಿಕೇಶನ್ ಇದೆಯಲ್ಲ ಅದು ಬಹಳ ಮುಖ್ಯ. ನೀವು ಅಲ್ಲಿ ಒಂದು ಹೆಜ್ಜೆ ಹಿಂದೆ ಇಟ್ಟೆ, ಯಾಕೆಂದ್ರೆ ನಿಮ್ಮ ಅಲ್ಲ ನಾನು ಹೇಳ್ತಾ ಇಲ್ಲ ನಿಮ್ಗೆ, ನಾನು don't mistake, ನೀವು ನಿಮ್ಮನ್ನ ಹಿಂದೆ ಅಂತಲ್ಲ, ಸ್ವಲ್ಪ ತಾಳ್ಮೆ ತಗೊಂಡು ಕೇಳಿ. ನೀವು ಬಿಟ್ಟರು ಕೂಡ ನಿಮ್ಮನ್ನ ನೀವು ಬಿಟ್ಟಿರೋದು ಪಬ್ಲಿಕ್ ಅಲ್ಲ, ಮೀಡಿಯಾ ಬಿಟ್ಟು. ಯಾಕಂದ್ರೆ ಮೀಡಿಯಾ ಬೇಕೇ ಬೇಕು ಅವ್ರಿಗೆ, ಎಲ್ಲ ಕಡೆ ಹೇಳ್ತಾರೆ. ಹಾಗಾಗಿ ನಿಮಗೆ ಯಾವುದೇ ತರನಾದ ತೊಂದರೆ ಬರೋದಿಲ್ಲ ಅಂತ ನನ್ನ ಒಪಿನಿಯನ್. ಆ ಟೈಮ್ನಲ್ಲಿ ಆ ಸಿಚುಯೇಷನ್ ಇದ್ದೇ ಇದೆ. ಏನ್ ಏನ್ ನಾವೇನ್ ಮೀಡಿಯಾದವರು ಏನ್ ಬೇರೆ ತರ ಯಾವುದೇ ಅನ್ನ ಅನ್ನುವ ಇದಕ್ಕೆ ಹೋಗೋದೇ ಇಲ್ಲ, ಯಾವ ಇದು ಆಗಲ್ಲ. ಇದೊಂದು ನಿಮಗೆ ಬಹಳ ಇಂಪಾರ್ಟೆಂಟ್ ಆ ಟೈಮ್ನಲ್ಲಿ. ಮೀಡಿಯಾದ ಜೊತೆ ಸ್ವಲ್ಪ ಒಬ್ಲೈಸಿಂಗ್ ನೇಚರ್ನ ನೀವು ದಯಮಾಡಿ ಬೆಳೆಸ್ಕೊಳ್ಬೇಕು ಅಂತ ಹೇಳಿ, ಯಾಕಂದ್ರೆ ನಮ್ಮ ಪರ್ಪಸ್ ಅಂತೂ ನಾವು ಬಂದಿರೋದಿಲ್ಲ.
ನಿಮ್ದು ವೇ ಆಫ್ ಥಿಂಕಿಂಗ್ ಹೆಂಗಿರುತ್ತೆ ಅಂದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತೀವಿ. ಅವ್ರಿಗೆ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ನಡ್ಕೋಬೇಕು, ಅವ್ರಿಗೆ ಏನು ಒಂಚೂರು ವೈಲೇಷನ್ ಆಗೋದು ಆ ಥರದ್ದೆಲ್ಲ ನಿಮ್ಮ ತಲೆಗೆ ತುಂಬಿಟ್ಟಿರ್ತಾರೆ. ನಮ್ಮ ಥಿಂಕಿಂಗ್ ಹೆಂಗಿರುತ್ತೆ ಅಂದ್ರೆ ಅವ್ರು ಯಾರೇ ಸಿ ಎಂ ಆಗಿರಲಿ ಯಾರೇ ಆಗಿರಲಿ, ಅವರು ಪಬ್ಲಿಕ್ ರೆಪ್ರೆಸೆಂಟೇಟಿವ್, ಜನಪ್ರತಿನಿಧಿ ಅಷ್ಟೇ. ಅವರು ಅವ್ರೇನು ಮೇಲಿಂದ ಇಳಿದು ಬಂದಿರಲ್ಲ ಅಂತ ಈ ಪದನ ನಾವು ನೂರಾರು ಸರಿ ಉಪಯೋಗಿಸ್ತೀವಿ, ಆಯ್ತಾ? ಅವ್ರಿಗೆ ಏನು ಸ್ಪೆಷಲ್ ಇದು, ಅವ್ರಿಗೆ ಅಷ್ಟೇ ಕೊಡಬೇಕು ಕೊಡ್ಬೇಕಷ್ಟೇ. ಅದು ಹೊರತಾಗಿ ನಮಗೆ ಮಾತಾಡ್ಸೋಕೆ ಅವ್ರನ್ನ ಪ್ರಶ್ನೆ ಮಾಡೋ ಅಂತ ಹಕ್ಕು ನಮಗೂ ಇದೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೂ ಇದೆ ಅಂತ ನಾವು ಆ ಥರ ಚಾಲೆಂಜ್ ಮಾಡ್ತಾ ಇರ್ತೀವಿ, ಆ ಥರ ಮುನ್ನುಗ್ತಿರ್ತೀವಿ. ನೀವು ಅದನ್ನು ಅವಾಯ್ಡ್ ಮಾಡಿದಾಗ ಪೊಲೀಸ್ ವರ್ಸಸ್ ಪ್ರೆಸ್
ಆಗ್ತದೆ, ಅಲ್ಲಿಂದಾನೇ ಪ್ರಾಬ್ಲಮ್ ಆಗೋದು. ಫಾರ್ ಎಕ್ಸಾಂಪಲ್ ಯಾರೋ B B P I bill ಕೂತಿರ್ತಾರೆ ಅನ್ಕೊಳ್ಳಿ, ನಮ್ಮ ಪರ್ಪಸ್ ಯಾವ್ದೋ ಪರ್ಸನಲ್ ಕೆಲಸಕ್ಕೆ ಯಾರು ಬರೋದಿಲ್ಲ ಬಿಡಿ. ಆಗ ಬೈ ಚಾನ್ಸ್ ನಮ್ಮನ್ನು ಬಿಟ್ಟರು ಕೂಡ ಯಾಕೆ ಬಿಟ್ಟೆ ಅಂತ ನಿಮ್ಮನ್ನು ಪ್ರಶ್ನೆ ಮಾಡೋಣ. ಕಾಮನ್ ಮ್ಯಾನ್ ಅಲ್ಲ ಅವರು, ಪಬ್ಲಿಕ್ ಅಲ್ಲ. ಅವಾಗ ಆ ಇಂಟ್ರಾಕ್ಷನ್ ಇದೆಯಲ್ಲ, ನಾವು ನಾವು ಹೇಳೋ ನಾವು ಕೊಡೋ ರೀಸನ್ ನೀವ್ ಹೇಳೋದು ಇದೆಯಲ್ಲ, ಅದು ಬಹಳ ಮುಖ್ಯ. ಇವನ್ ಅಲ್ಲಲ್ಲ ಇರುತ್ತೆ, ಯಾರನ್ನೂ ಬಿಡಬೇಡಿ ಅಂತ ಇದೆ, ಬಟ್ ಅದೆಲ್ಲೂ ಕೂಡ ಅದನ್ನ ನಿಮ್ಮ ಪೊಲೀಸ್ ಆಫೀಸರ್ಸ್ ನಿಮ್ಗೆ ಹೇಳಿರ್ತಾರೆ. ಬಟ್ ಡೆಮಾಕ್ರಸಿಕ್ ಸೆಟಪ್ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆ ತರ ಅದೆಲ್ಲೂ ಮೆನ್ಷನ್ ಆಗಿರುವಂತದ್ದು ನನಗೆ ಗೊತ್ತಿಲ್ಲ, ಬಹುಶಃ ಗೊತ್ತಿ ಬೇರೆ ಗೊತ್ತಿದ್ರೆ ಗೊತ್ತಿಲ್ಲ. ಇವರ ಸೇಫ್ಗೆ, ನಿಮ್ಮ ಸೇಫ್ಗೆ ಒಟ್ಟಲ್ಲಿ ಆ ಸಿಚುಯೇಷನ್ ಕ್ಲಿಯರ್ ಆಗ್ಬಿಡ್ಬೇಕು. ನಾಳೆ ದಿವಸ ನಿಮಗೆ ರಿಮಾರ್ಕ್ ಬರಬಾರ್ದು, ಅದನ್ನ ನೋಡ್ತಿರ್ತಿರೋ ಹೊರತು ನಮ್ಮ ಏನಿದೆ ಈ ಇಶ್ಯೂಸ್ ನೀವು ನೋಡಲ್ಲ ಆ ಟೈಮಲ್ಲಿ.
ನಿಮ್ದು ಆ ಸಿಚುಯೇಷನ್ ಅಲ್ಲಿ ನೀವು ಹೇಗೆ ನಡ್ಕೊಳ್ತೀರಿ, ಎಸ್ಪೆಷಲಿ ಮೀಡಿಯಾ ಬಹಳ ಇಂಪಾರ್ಟೆಂಟು. ಒಂದು ಬಹಳ ಒಂದು ಸರ್, ಒಂದು ನಿಮಿಷ ಇರಿ ಸರ್, ಆ ಥರ ಒಂದು ನಿಮಿಷ ಇರಿ, ಒಂದೇ ನಿಮಿಷ ನೀವು ತಾಳ್ಮೆ ತಗೊಂಡ್ರೆ ಅಲ್ಲಿಗೆ ಸಾಲ್ವ್ ಆಗುತ್ತೆ. ಅವಾಗ ಕಳಿಸ್ ತೊಂದರೆ ಏನಿಲ್ಲ, ಹೇಗಿದೆ ಅಂತ ಅದು ವ್ಯವಧಾನ ನೀವು ಕಲ್ತ್ಕೊಂಡ್ರೆ ಬಹಳ ಅನುಕೂಲ. ನೀವು.